Hi everyone, welcome back to YouTube channel. ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇರುವಂಥ U G NEET hall ticket ಯಾವಾಗ ಅಂತ ಇದೆಯಲ್ಲ, ಅದರ ಬಗ್ಗೆ ಕೂಡ ಈ ಒಂದು ವಿಡಿಯೋದಲ್ಲಿ ಅಪ್ಡೇಟ್ ಇದೆ. ಆಮೇಲೆ ಮುಖ್ಯವಾಗಿ ನಿಮ್ಮ ಒಂದು ಎಕ್ಸಾಮ್ ಸೆಂಟರ್ ಯಾವ್ದು ಬಿದ್ದಿದೆ, ನೀವು ಅಪ್ಲಿಕೇಶನ್ ಹಾಕುವಾಗ ಎರಡು ಡಿಸ್ಟಿಕ್ ಸೆಲೆಕ್ಟ್ ಮಾಡಿದ್ರಿ, ಅದರಲ್ಲಿ ಯಾವ ಒಂದು ಡಿಸ್ಟಿಕ್ ನಿಮಗೆ ನಿಮ್ಮ ಎಕ್ಸಾಮ್ ಸೆಂಟರ್ ಆಗಿ ಬೀಳುತ್ತೆ ಅನ್ನೋ ಬಗ್ಗೆ, ಅಂದರೆ ಯಾವ ಡಿಸ್ಟಿಕ್ನಲ್ಲಿ ನಿಮ್ಮ ಎಕ್ಸಾಮ್ ಸೆಂಟರ್ ಇರುತ್ತೆ ಅನ್ನೋ ಬಗ್ಗೆ ಒಂದು ಅಡ್ವಾನ್ಸ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅದೊಂದು ಅಪ್ಡೇಟ್ ಆಗಿರಲಿ. ಎರಡನೇದು, ಯಾವೆಲ್ಲ ವಿದ್ಯಾರ್ಥಿಗಳು ಫೋಟೋ ಅಪ್ಲೋಡ್ ಮಾಡೋದಾಗಿರಲಿ ಅಥವಾ ಸಿಗ್ನೇಚರ್ ಅಥವಾ ಥಂಬಲ್ಲಿ ಅಪ್ಲೋಡ್ ಮಾಡುವಾಗ ಏನಾದರೂ ಮಿಸ್ಟೇಕ್ ಮಾಡಿ ಅಪ್ಲೋಡ್ ಮಾಡಿದರೆ ಅಥವಾ ಬ್ಲರ್ ಇಮೇಜ್ ಏನಾದರೂ ಅಪ್ಲೋಡ್ ಮಾಡಿದರೆ ಅವರಿಗೆ ರಿಮಾರ್ಕ್ ಕೊಟ್ಟಿದ್ದಾರೆ. ರಿಮಾರ್ಕ್ ಯಾವ ರೀತಿ ಇದೆ ಅದು ಕೂಡ ತೋರಿಸ್ತೀನಿ. ಆಮೇಲೆ ಅವರಿಗೆ ಅಪ್ಲೋಡ್ ಮಾಡಲು ಒಂದು ಅವಕಾಶ ಕೂಡ ಕೊಟ್ಟಿದ್ದಾರೆ. ಫೋಟೋ, ಸಿಗ್ನೇಚರ್, ಥಂಬ್ ಅಪ್ಲೋಡ್ ಮಾಡಲು ಒಂದು ಅವಕಾಶ ಕೂಡ ಕೊಟ್ಟಿದ್ದಾರೆ. ಯಾರಿಗೆಲ್ಲ ಅವಕಾಶ ಕೊಟ್ಟಿದ್ದಾರೆ ಅದು ಕೂಡ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಯಲಿದೆ. ಮೂರು ಅಪ್ಡೇಟ್, ಮುಖ್ಯವಾಗಿರುವಂಥ ಅಪ್ಡೇಟ್ಗಳು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮಿಸ್ ಮಾಡದೆ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಪ್ರತಿಯೊಬ್ಬ ಯು ಜಿ NEET ವಿದ್ಯಾರ್ಥಿಗಳು ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಇದು ಬಹಳಷ್ಟು ಮುಖ್ಯವಾಗಿರುವಂಥ ಅಪ್ಡೇಟ್ ಇದೆ. ಒಂದು ವೇಳೆ ನೀವು ಏನಾದರೂ ಮಿಸ್ ಮಾಡಿಕೊಂಡ್ರೆ, ಒಂದು ವೇಳೆ ನೀವು ಡಾಕ್ಯುಮೆಂಟ್ ಇನ್ಫಾರ್ಮೇಷನ್ ಈ ರೀತಿ ಒಂದು ಅಡ್ವಾನ್ಸ್ ಇನ್ಫಾರ್ಮೇಷನ್ ನೋಡದೇ ಇದ್ದರೆ, ಅಥವಾ ನಿಮ್ಮ ಒಂದು ಅಡ್ವಾನ್ಸ್ ಇನ್ಫಾರ್ಮೇಷನ್ ರಿಮಾರ್ಕ್ ಇದ್ದರೆ ನಿಮ್ಮ U G NEET hall ticket download ಆಗಲ್ಲ. ಅದಕ್ಕಾಗಿ ಒಂದೇ ದಿವಸ ಅವಕಾಶ ಕೊಟ್ಟಿದ್ದಾರೆ. ಅದು ಕೂಡ ಯಾವ ಡೇಟ್ ಇದೆ ಅದನ್ನು ನಿಮಗೆ ತಿಳಿಸ್ತೀನಿ, ಅಪ್ಡೇಟ್ ತಿಳಿಸ್ತೀನಿ. ಓಪನ್ ಮಾಡಿ ಈ ವಿಡಿಯೋವನ್ನು ಮೊದಲಿಗೆ ಪೂರ್ಣವಾಗಿ ನೋಡಿ. ಓಕೆ, ಆಮೇಲೆ ಯಾವೆಲ್ಲ ಹೊಸ ನೋಡುಗರಿದ್ದೀರಾ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಯಾವುದಾದ್ರೂ ಯು ಜಿ NEET ಅಪ್ಡೇಟ್ ಆಗಿರಲಿ, U G C E T ಅಥವಾ ಯು ಜಿ ಅಗ್ರಿ ಅಪ್ಡೇಟ್ ಆಗಿರಲಿ, ಅದು ಬಹಳಷ್ಟು ಮುಖ್ಯವಾಗಿರುವಂಥ ಅಪ್ಡೇಟ್ ಇರುತ್ತೆ. ತಕ್ಷಣದಲ್ಲಿ ಒಂದೇ ದಿವಸ ಎಕ್ಸ್ಟೆಂಡ್ ಮಾಡಿರ್ತಾರೆ ಅಥವಾ ಒಂದೇ ದಿವಸದಲ್ಲಿ ಕರೆಕ್ಷನ್ ಮಾಡೋದಿರುತ್ತೆ, ಒಂದೇ ದಿವಸದಲ್ಲಿ ಏನಾದರೂ ತಿದ್ದುಪಡಿ ಮಾಡೋದಿರುತ್ತೆ, ಏನಾದರೂ ಒಂದು ಅಪ್ಡೇಟ್ ಕೊಟ್ಟಿರ್ತಾರೆ. ಅದು ತಕ್ಷಣದಲ್ಲಿ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡಿದ ತಕ್ಷಣ ನೀವು ಕೂಡ ಅಲರ್ಟ್ ಆಗಿ ಆದಷ್ಟು ಬೇಗನೆ ನೀವು ಕೂಡ ಅದನ್ನು ಕರೆಕ್ಷನ್ ಮಾಡಿಕೊಳ್ಳೋದಾಗಿರಲಿ ಎಲ್ಲವನ್ನು ಸರಿಪಡಿಸ್ಕೊಳ್ಬೇಕಾಗತ್ತೆ. ಅದೇ ಕಾರಣಕ್ಕಾಗಿ ನೀವು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾತ್ರ ಮಾಡ್ಕೋತಾ ಇದ್ದೀರಾ, ಆಮೇಲೆ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋಗಳು ಬಿಟ್ಟರೆ ತಕ್ಷಣದಲ್ಲಿ ಮೊದಲಿಗೆ ನೀವು ತಿಳಿದುಕೊಳ್ಬೇಕು, ತಿಳಿದುಕೊಳ್ಳೋರಾಗ್ತೀರ. ಓಕೆ, ಹಾಗಾದರೆ ವಿತೌಟ್ ಟೈಮ್ ವೇಸ್ಟ್ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಂದನೇದಾಗಿ ನೋಡಿ, ಈ ಒಂದು U G NEET information advance city information ಬಿಟ್ಟಿದ್ದಾರೆ. ಆ ಒಂದು ಅಡ್ವಾನ್ಸ್ ಸಿಟಿ ಇನ್ಫಾರ್ಮೇಷನ್ ಯಾವ ರೀತಿ ನೋಡಬೇಕು ಅನ್ನೋದು ಮೊದಲಿಗೆ ಅದು ನೋಡಿ. ನಿಮ್ಮ ಗೂಗಲ್ ಕ್ರೋಮ್ ಓಪನ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಕೋಬೋದು. ಯಾವುದೇ ರೀತಿ ಇಂಟರ್ನೆಟ್ ಸೆಂಟರ್ ಅವಶ್ಯಕತೆ ಇಲ್ಲ, ಹೋಗೋ ಅವಶ್ಯಕತೆ ಇಲ್ಲ. ಆಮೇಲೆ ನೀಟ್ ಹಾಲ್ ಟಿಕೆಟ್ ಬಿಟ್ಟಾಗ ಅವಾಗ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿಕೊಳ್ಳಲು ಇಂಟರ್ನೆಟ್ ಸೆಂಟರ್ಗೆ ಹೋಗ್ಬೋದು. ನಿಮ್ಮ ಮೊಬೈಲಲ್ಲೇ ನೀವು ಅಡ್ವಾನ್ಸ್ ಸಿಟಿ ಇನ್ಫಾರ್ಮೇಷನನ್ನು ಚೆಕ್ ಮಾಡ್ಕೊಳ್ಳಿ. ಓಕೆ, ಒಂದನೇದಾಗಿ ಈ ರೀತಿ ಗೂಗಲ್ ಕ್ರೋಮ್ ಓಪನ್ ಮಾಡಿದ ತಕ್ಷಣ NEET two thousand twenty four website ಅಂತ ಕ್ಲಿಕ್ ಮಾಡಿ. ಈ ರೀತಿ ಟ್ಯಾಪ್ ಮಾಡಿ. ಮಾಡಿದ ತಕ್ಷಣ ಈ ರೀತಿ ಕೆಳಗಡೆ ಒಂದು ಇಂಟರ್ಫೇಸ್ ಬರುತ್ತೆ. NEET U G two thousand twenty four city information live ಅಂತ ಬರುತ್ತೆ. ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಟೋಟಲ್ ಆಗಿ ಎಲ್ಲ ಇನ್ಫಾರ್ಮೇಷನ್ಗಳನ್ನು ಇಲ್ಲಿ ಅಪ್ಡೇಟ್ ಆಗಿರುತ್ತೆ. ಇಲ್ಲಿ ಏನಿದೆ ನೋಡಿ, ಇದು ಅಡ್ವಾನ್ಸ್ ಇನ್ಫಾರ್ಮೇಷನ್ ಅಲೋಟೆಡ್ ಸಿಟಿ ಅಂತ ಕೊಟ್ಟಿದ್ದಾರೆ, ಒಂದು ನೋಟಿಸ್ ಕೊಟ್ಟಿದ್ದಾರೆ. ಆಮೇಲೆ ಕರೆಕ್ಷನ್ ಫೋಟೋ ಆನ್ಲೈನ್ ಅಪ್ಲಿಕೇಶನ್, ಈ ಒಂದು ಫೋಟೋ ಕರೆಕ್ಷನ್ ಮಾಡಿಕೊಳ್ಳಲು ಒಂದು ಅವಕಾಶ ಕೊಟ್ಟು ಕೊಟ್ಟಿದ್ದಾರೆ. ಆಮೇಲೆ ರಿಮಾರ್ಕ್ ಬಂದವರಿಗೆ ಅದು ತಿಳಿಸ್ತೀನಿ. ಮೊದಲನೇದಾಗಿ ಸ್ಟೆಪ್ ಬೈ ಸ್ಟೆಪ್ ತಿಳಿದುಕೊಳ್ಳಿ. ಒಂದನೇದಾಗಿ ಈಗ ನಿಮ್ಮ ಒಂದು ಎರಡು ಡಿಸ್ಟಿಕ್ನು ಹಾಕಿದ್ರಿ, ಅದರಲ್ಲಿ ಯಾವ ಡಿಸ್ಟಿಕ್ಕಿಗೆ ನಿಮ್ಮ ಎಕ್ಸಾಮ್ ಸೆಂಟರ್ ಬರಲಿದೆ ಅದರ ಬಗ್ಗೆ ನೀವು ಮೊದಲು ತಿಳ್ಕೊಬೇಕಾಗುತ್ತೆ. ಹಾಗಾದರೆ ಈ ರೀತಿ ಒಂದು ವೆಬ್ಸೈಟ್ ಓಪನ್ ಆದ ತಕ್ಷಣ ಇಲ್ಲಿ ನೋಡಿ, ಇಲ್ಲಿ ಮೇನ್ ಏನಿದೆ, click here for city information ಅಂತ ಇದೆ, ಸಿಟಿ ಇಂಟಿಮೇಷನ್ ಅಂತ ಇದೆ. Okay, click here for city intimation ಅಂತ ಇದೆ, ಇದನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ಲಿಂಕ್ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತಾ ಇಲ್ಲ, ಡೈರೆಕ್ಟಾಗಿ ಇದೇ ರೀತಿ ನೀವು ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡ್ಕೋಬೇಕು ಮೊಬೈಲಲ್ಲೇ. ಓಕೆ, ಈ ರೀತಿ ಬರುತ್ತೆ. ಡೈರೆಕ್ಟಾಗಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಗೂ ನಿಮ್ಮ ಹಾಲ್ ಟಿಕೆಟ್, ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಎಂಟರ್ ಮಾಡಬೇಕು. ನಿಮ್ಮ ನೀಟ್ ಅಪ್ಲಿಕೇಶನ್ ನಂಬರ್ ಇಲ್ಲಿ ಎಂಟರ್ ಮಾಡಿ. ಒಂದು ನಂಬರ್ ನಾನು ಎಂಟರ್ ಮಾಡ್ತಾ ಇದ್ದೀನಿ, ಅದೇ ರೀತಿ ನೀವು ಕೂಡ ಎಂಟರ್ ಮಾಡಬೇಕಾಗತ್ತೆ. ಸ್ಪೇಸ್ ಬಿಡಬೇಡಿ, ಸರಿಯಾಗಿ ನಿಮ್ಮ ಅಪ್ಲಿಕೇಶನ್ ನಂಬರನ್ನು ಎಂಟರ್ ಮಾಡಿ. ಅಪ್ಲಿಕೇಶನ್ ನಂಬರ್ ಎಂಟರ್ ಮಾಡಿದ ತಕ್ಷಣ ಡೇಟ್ ಆಫ್ ಬರ್ತ್ ಎಂಟರ್ ಮಾಡಿ. ಸರಿಯಾದಂಥ ನಿಮ್ಮ ನೀಟಲ್ಲಿ ನೀಟ್ ಅಪ್ಲಿಕೇಶನಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವಾಗ ಯಾವ ಡೇಟ್ ಆಫ್ ಬರ್ತ್ ಎಂಟರ್ ಮಾಡಿರ್ತೀರ ಅದೇ ಡೇಟ್ ಆಫ್ ಬರ್ತನ್ನು ಇಲ್ಲಿ ಎಂಟರ್ ಮಾಡಿ. ಓಕೆ, ಫಾರ್ ಎಕ್ಸಾಂಪಲ್ ಒಬ್ಬ ಸ್ಟೂಡೆಂಟ್ ನಾನು ಓಪನ್ ಮಾಡ್ತಾ ಇದ್ದೀನಿ. Okay, date of birth enter ಮಾಡಿದ ತಕ್ಷಣ ಇಲ್ಲಿ ಕ್ಯಾಪ್ಚಾ ಕೋಡ್ ಇರುತ್ತೆ. ಕ್ಯಾಪ್ಚಾ ಕೋಡಲ್ಲಿ ಯಾವ ನಂಬರ್ ಇರುತ್ತೆ ಆ ನಂಬರನ್ನು ಎಂಟರ್ ಮಾಡಿ. ಇಲ್ಲಿ ಕೆಳಗಡೆ ತೋರಿಸ್ತಾ ಇರುತ್ತೆ, ಕ್ಯಾಪ್ಚಾ ಕೋಡ್ ಆಟೋಮೆಟಿಕ್ ಬಂದಿರುತ್ತೆ. ಇದು ಯಾವ ಕಪ್ ಯಾವ ಒಂದು ಕ್ಯಾಪ್ಚಾ ಕೋಡ್ ಇರುತ್ತೆ ಆ ಒಂದು ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ಈ ರೀತಿ ಇನ್ಫಾರ್ಮೇಷನ್ ಬರುತ್ತೆ. ನೋಡಿ, ಈ ರೀತಿ ಬರುತ್ತೆ. ಇಲ್ಲಿ ನ್ಯಾಷನಲ್ ಟೆಸ್ಟಿಂಗ್, ಇಲ್ಲಿ National Eligibility cum Entrance Test U G two thousand twenty four ಅಂತ ಬರುತ್ತೆ. ಇದು ಅಡ್ವಾನ್ಸ್ ಇನ್ಫಾರ್ಮೇಷನ್ ಅಂತ ಬರುತ್ತೆ. ಈ ರೀತಿ ಒಂದು ಇನ್ಫಾರ್ಮೇಷನ್ ಪೇಜ್ ನಿಮ್ಮಲ್ಲಿ ಕೂಡ ಓಪನ್ ಆಗುತ್ತೆ ನಿಮ್ಮ ಮೊಬೈಲಲ್ಲಿ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ ಏನೆಂದರೆ ಅಪ್ಲಿಕೇಶನ್ ನಂಬರ್ ಆಗಿರಲಿ, ಕ್ಯಾಂಡಿಡೇಟ್ ಎಲ್ಲ ಸರಿಯಾಗಿ ಬಂದಿರುತ್ತೆ. ನೀವು ಏನು ಹಾಕಿರ್ತೀರ ಅದೇ ಬಂದಿರುತ್ತೆ. ಆಮೇಲೆ date date of examination already ಎಲ್ಲರಿಗೂ ಗೊತ್ತಿರುವಂಥ ಐದು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇರುತ್ತೆ. ಇಲ್ಲಿ ನೋಡಿ, ಮುಖ್ಯವಾಗಿ ಈ ಒಂದು ವಿದ್ಯಾರ್ಥಿ ಒಂದು ವಿಜಯಪುರ ಹಾಗೂ ಇನ್ನೊಂದು ಗುಲ್ಬರ್ಗ ಅಂತ ಎರಡು ಸೆಂಟರ್, ಎರಡು ಡಿಸ್ಟಿಕ್ಗಳನ್ನು ಸೆಲೆಕ್ಟ್ ಮಾಡಿದ್ರು. ಅದರಲ್ಲಿ ವಿಜಯಪುರ ಕೂಡ, Vijayapura city of examination select ಆಗಿದೆ. ಅಂದರೆ ಮುಂದೆ ಹಾಲ್ ಟಿಕೆಟ್ ಬಿಟ್ಟಾಗ ವಿಜಯಪುರಲ್ಲೇ ಒಂದು ಎಕ್ಸಾಮ್ ಸೆಂಟರ್ ಇರುತ್ತೆ. ಓಕೆ, ಆಮೇಲೆ ಸ್ಟೇಟ್ ಆಫ್ ಎಕ್ಸಾಮಿನೇಷನ್ ಕರ್ನಾಟಕ ಅಂತ ಇರುತ್ತೆ. ಇಲ್ಲಿ ಇನ್ನೊಂದು ಇಲ್ಲಿ ನೋಟ್ ಕೊಟ್ಟಿದ್ದಾರೆ, this is not an admit card. Admit card ಕೆಲವು ದಿವಸಗಳಲ್ಲಿ ಅಂದರೆ ಮೇ ಒಂದನೇ ತಾರೀಕಿಗೆ ಈ ಒಂದು ನೀಟ್ ಹಾಲ್ ಟಿಕೆಟ್ ಬಿಡ್ತಾರೆ. ನೀಟ್ ಹಾಲ್ ಟಿಕೆಟ್ ಒಂದನೇ ತಾರೀಕಿನ ಒಂದು ಎರಡು ದಿವಸ ಮೊದಲು ಅಥವಾ ಎರಡು ದಿವಸ ಒಂದನೇ ತಾರೀಕಿನ ಎರಡು ದಿವಸ ಮೊದಲು ಕೂಡ ಬಿಡ್ಬೋದು. ಓಕೆ, ಒಂದು ವೇಳೆ ಹಾಲ್ ಟಿಕೆಟ್ ಬಿಟ್ಟರೆ ಅದ್ರ ಬಗ್ಗೆ ಕೂಡ ಅಪ್ಡೇಟ್ ಕೊಡ್ತೀನಿ. ಆವಾಗ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ, ಅದು ಪೋಸ್ಟ್ ಕಾರ್ಡ್ ಸೈಜ್ ಫೋಟೋ ಎಲ್ಲ ಅಟ್ಯಾಚ್ ಮಾಡಬೇಕು, ಪಾಸ್ಪೋರ್ಟ್ ಸೈಜಲ್ಲಿ ಅಟ್ಯಾಚ್ ಮಾಡಬೇಕಾಗತ್ತೆ, ಏನಿಲ್ಲ ಸಿಗ್ನೇಚರ್ ಎಲ್ಲಿ ಮಾಡಬೇಕಾಗತ್ತೆ, ಸಿಗ್ನೇಚರ್ ಮಾಡಬೇಕಾ ಬೇಡವಾ ಎಲ್ಲವನ್ನು ತಿಳಿಸ್ತೇನೆ ಮುಂದಿನ ದಿನಗಳಲ್ಲಿ. ಎರಡು ಮೂರು ದಿವಸ ನಂತರ ಮತ್ತೆ ಏನಾದರೂ ಅಪ್ಡೇಟ್ ಕೊಟ್ಟರೆ ಹಾಲ್ ಟಿಕೆಟ್ ಬಗ್ಗೆ ಅವಾಗ ತಿಳಿಸ್ತೇನೆ. ಮುಖ್ಯವಾಗಿ ಈ ರೀತಿ ತಿಳ್ಕೊತೀರಾ. ಆಮೇಲೆ ಈ ರೀತಿ ಇನ್ಫಾರ್ಮೇಷನ್ ಬಂದರೆ ಇದು ಯಾವುದೇ ರೀತಿಯಲ್ಲಿ ನೋಟ್ ಕೊಟ್ಟಿಲ್ಲ. ನೋಟ್ ಅಂದರೆ ಏನು, ನೋಟ್ ಕೊಟ್ಟಿದ್ದಾರೆ, ಆದರೆ ಯಾವುದೇ ರೀತಿಯ ರಿಮಾರ್ಕ್ಸ್ ಕೊಟ್ಟಿಲ್ಲ. ಇಲ್ಲಿ ರಿಮಾರ್ಕ್ ಅಂತ ಇದೆಯಾ? ಇಲ್ಲ.
ಇದರಲ್ಲಿ ರಿಮಾರ್ಕ್ ಇಲ್ಲ. ಆದರೆ ಒಂದು ವೇಳೆ ಕೆಲವು ಹಾಲ್ ಕೆಲವೊಬ್ಬರು ಓಪನ್ ಮಾಡಿದ ತಕ್ಷಣ ಇಲ್ಲಿ ರಿಮಾರ್ಕ್ ಕೂಡ ತೋರಿಸ್ತಾ ಇದೆ. ಇಲ್ಲಿ ರಿಮಾರ್ಕ್ ಏನು ತೋರಿಸ್ತಾ ಇದೆ ನೋಡೋಣ. ಓಕೆ, ಈ ರೀತಿ ನೀವು ನೋಡಿಕೊಂಡ್ರೆ ಇದು ಈ ರೀತಿ ತೋರಿಸಿದ್ರೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಆಮೇಲೆ ರಿಮಾರ್ಕ್ ಅಂತ ಇಲ್ಲಿ ಸ್ಟೇಟ್ ಆಫ್ ಎಕ್ಸಾಮಿನೇಷನ್ ಕೆಳಗಡೆ ರಿಮಾರ್ಕ್ ಅಂತ ಬಂದಂಥ ವಿದ್ಯಾರ್ಥಿಗಳಿಗೆ ಏನು ಮಾಡಬೇಕು ತಿಳಿಸ್ತೇನೆ. ಓಕೆ, ಇದು ಓಪನ್ ಮಾಡೋದು ನಿಮಗೆ ತಿಳಿಸಿದ್ದೀನಿ. ಈಗ ಇಲ್ಲಿ ನೋಡಿ, ಸ್ಟೇಟ್ ಆಫ್ ಎಕ್ಸಾಮಿನೇಷನ್ ಕೆಳಗಡೆ ರಿಮಾರ್ಕ್ಸ್ ಅಂತ ಬಂದಿರುತ್ತೆ. ಏನು ರಿಮಾರ್ಕ್ ಬಂದಿರುತ್ತೆ ನೋಡಿ. ಪ್ರತಿಯೊಬ್ಬರು ಅಡ್ವಾನ್ಸ್ ಸಿಟಿ ಇನ್ಫಾರ್ಮೇಷನ್ ಓಪನ್ ಮಾಡಿದ ತಕ್ಷಣ ಒಂದು ವೇಳೆ ರಿಮಾರ್ಕ್ಸ್ ಅಂತ ಬಂದಿದ್ದರೆ, ಅಡ್ವಾನ್ಸ್ ಸಿಟಿ ಇನ್ಫಾರ್ಮೇಷನಲ್ಲಿ ರಿಮಾರ್ಕ್ಸ್ ಅಂತ ಬಂದಿದ್ದರೆ, ರಿಮಾರ್ಕ್ಸ್ ಬರದಿದ್ದರೆ ಯಾವುದೇ ರೀತಿಯ ತೊಂದರೆ ಇಲ್ಲ. ರಿಮಾರ್ಕ್ಸ್ ಬಂದಿದ್ದರೆ ಮಾತ್ರ, ಬಂದಂಥ ವಿದ್ಯಾರ್ಥಿಗಳಿಗೆ ಮಾತ್ರ ತಿಳಿಸ್ತಾ ಇದ್ದೀನಿ. ನೋಡಿ ಏನಿದೆ, your photo uploaded during registration is not as per required specification, poor image quality, duplicate image, your admit card is likely to be withheld. Please update your correct photograph during the image update window in next few days to ensure timely issuance of your admit card ಅಂತ ಕೊಟ್ಟಿದ್ದಾರೆ. ಇದರ ಅರ್ಥ ಏನಂದರೆ, ಒಂದು ವೇಳೆ ನೀವು ಅಪ್ಲೋಡ್ ಮಾಡುವ ಫೋಟೋ ಬ್ಲರ್ ಆಗಿದ್ದು ಅಥವಾ ಏನಾದರೂ ಅವರು ಹೇಳಿರುವಂಥ ಸ್ಪೆಸಿಫಿಕೇಶನ್ ಬಿಟ್ಟು, ಅಂದರೆ ಅವರು ವೈಟ್ ಬ್ಯಾಕ್ಗ್ರೌಂಡ್ ಅಂತ ಹೇಳಿದರು, ಮತ್ತು ಕೆಳಗಡೆ ನೇಮ್ ಅಂತ ಹೇಳಿದರು, ಅದು ಏನಾದರೂ ಬಿಟ್ಟು ಏನಾದರೂ ಆ ರೀತಿ ನೇಮ್ ಹಾಕದೆ ಅಪ್ಲೋಡ್ ಮಾಡಿದಂಥ ಫೋಟೋಗಳಾಗಿರಲಿ ಅಥವಾ ವೈಟ್ ಬ್ಯಾಕ್ಗ್ರೌಂಡ್ ಇಲ್ಲದೆ ಇರುವಂಥ ಫೋಟೋಗಳಾಗಿರಲಿ, ಈ ರೀತಿ ನೀವು ಅಪ್ಲೋಡ್ ಮಾಡಿದರೆ ಇಲ್ಲಿ ನೋಟ್ ಅಂತ ಬಂದಿರುತ್ತೆ. ಯಾರಿಗೆ ಇಲ್ಲಿ ನೋಟ್ ಅಂತ ಬಂದಿರುತ್ತೆ ಅಥವಾ ನೋಟ್ ಅಲ್ಲ, ಇದು ರಿಮಾರ್ಕ್ಸ್ ಅಂತ ಬಂದಿರುತ್ತೆ, ಅವರು ಕಂಪಲ್ಸರಿ ಆಗಿ ಇಂಡೋ ಇನ್ನೊಂದು ಕರೆಕ್ಷನ್ ವಿಂಡೋ ಕೊಡೋರಿದ್ದಾರೆ. ಕರೆಕ್ಷನ್ ವಿಂಡೋ ಓಪನ್ ಮಾಡ್ತಾರೆ, ಅದು ಟೈಮ್ ತಿಳಿಸ್ತೇನೆ ಈ ವಿಡಿಯೋದ ಕೊನೆಯಲ್ಲಿ, ಆ ಟೈಮ್ ಕೂಡ ತಿಳಿಸ್ತೇನೆ. ಓಕೆ, ಈ ರೀತಿ ಯಾರಿಗೆ ಬಂದಿದೆ ಅವರು ಕಂಪಲ್ಸರಿಯಾಗಿ ಫೋಟೋ ಅಪ್ಡೇಟ್ ಮಾಡಲೇಬೇಕು. ಯಾರಿಗೆ ಈ ರೀತಿ ಬಂದಿಲ್ಲ ಅವರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ನಿಮಗೆಲ್ಲ ಸರಿಯಾಗಿ ಮಾಹಿತಿ ಗೊತ್ತಾಗಿದೆ ಅಂತ ತಿಳ್ಕೊತೀನಿ. ಈಗ ಡೇಟ್ ಎಷ್ಟಿದೆ, ಹಾಗಾದರೆ ಫೋಟೋ ಅಪ್ಲೋಡ್ ಮಾಡಬೇಕಾಗಿದೆ ನಾವು, ಡೇಟ್ ಎಷ್ಟಿದೆ ನೋಡೋಣ. ಒಂದು ವೇಳೆ ರಿಮಾರ್ಕ್ಸ್ ಅಂತ ಬಂದಿದ್ದರೆ, ನಾನು ತಿಳಿಸಿದ ಪ್ರಕಾರ ರಿಮಾರ್ಕ್ಸ್ ಅಂತ ಬಂದಿದ್ದರೆ ನೀವು ಇನ್ನೊಂದು ಸಲ ಇಲ್ಲಿ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಯಾವಾಗ ಅಪ್ಲೋಡ್ ಮಾಡ್ಬೋದು ಅಂತ, ಅದರ ಸ್ವಲ್ಪ ಗಮನವಿಟ್ಟು ತಿಳಿದುಕೊಳ್ಳಿ. ನಾನು ಓಪನ್ ಮಾಡ್ತೀನಿ. ಈ ರೀತಿ ಸಿಟಿ ಇನ್ಫಾರ್ಮೇಷನ್ ಓಪನ್ ಮಾಡಿದ ತಕ್ಷಣ, ಸಿಟಿ ಇಂಟಿಮೇಷನ್ ಓಪನ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಇಲ್ಲಿ ಕೆಳಗಡೆ ಏನಿದೆ, correction of photograph online application form national eligibility cum entrance test U G two thousand twenty four two registration ಅಂತ ಇದೆ. ಇದನ್ನು ಕರೆಕ್ಷನ್ ಆಫ್ ಫೋಟೋಗ್ರಾಫ್ ಇಲ್ಲಿ ಕ್ಲಿಕ್ ಮಾಡಿ, ಇದು ಒಂದು ಪಿ ಡಿ ಎಫ್ ಓಪನ್ ಆಗುತ್ತೆ. ಈ ಒಂದು ಪಿ ಡಿ ಎಫ್ ಅನ್ನು ಓಪನ್ ಮಾಡಿ ನೋಡೋಣ. ಏನಿದೆ ನೋಡಿ, ಟ್ವೆಂಟಿ ತ್ರೀ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಒಂದು ನೋಟಿಸ್ ಬಿಟ್ಟಿದ್ದಾರೆ. ಇಲ್ಲಿ ಮುಖ್ಯವಾಗಿ ಡೇಟ್ ಕೊಟ್ಟಿದ್ದಾರೆ. Detail the correction window is as per under ಅಂತ ಕೊಟ್ಟಿದ್ದಾರೆ. ಸ್ಟಾರ್ಟ್ ಡೇಟ್ ಇಪ್ಪತ್ತೈದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಏಳರಂತ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಎಂಡ್ ಡೇಟ್ ಯಾವಾಗ, ಇಪ್ಪತ್ತಾರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಹನ್ನೆರಡು ಗಂಟೆಯವರೆಗೆ ಮಾತ್ರ. ಇಲ್ಲಿ field of correction only photograph ಮಾತ್ರ ಕೊಟ್ಟಿದ್ದಾರೆ. ಮತ್ತು ಇನ್ನಿತರ ಯಾವುದೇ ರೀತಿಯ ಸಿಟಿ ಇನ್ಫಾರ್ಮೇಷನ್ ಆಗಿರಲಿ, ಡೇಟ್ ಆಫ್ ಬರ್ತ್ ಅಥವಾ ನೇಮ್ ಏನಾದರೂ ಕರೆಕ್ಷನ್ ಆಗಿದ್ರೆ ಅದು ತಿದ್ದುಪಡಿ ಮಾಡಿಕೊಳ್ಳಲು ಅವಕಾಶ ಇಲ್ಲ. ಓನ್ಲಿ ಫೋಟೋಗ್ರಾಫ್ಗೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ಏನಿದೆ ಇಲ್ಲಿ ಟೋಟಲ್ ಆಗಿ ಸ್ಟಾರ್ಟ್ ಡೇಟ್ ಯಾವಾಗ ಕರೆಕ್ಷನ್ ಸ್ಟಾರ್ಟ್ ಡೇಟ್ ನಿಮಗೆ ಮಾಡಿಕೊಳ್ಳೋದು, ಯಾರಿಗೆ ಫೋಟೋ ರಿಮಾರ್ಕ್ಸ್ ಬಂದಿರುತ್ತೆ ಅವರಿಗೆ ಇಪ್ಪತ್ತೈದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತಾರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಾತ್ರಿ ಹನ್ನೆರಡು ಗಂಟೆವರೆಗೆ. ಓಕೆ, ಈ ಒಂದು ಕರೆಕ್ಷನ್ ಮಾಡ್ಕೊಳ್ಬೋದು ಫೋಟೋಗ್ರಾಫ್ ಮಾತ್ರ. The candidate are allowed to make correction latest by twenty six April ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಲ್ರೆಡಿ ತಿಳಿಸಿದ್ದೇನೆ. Therefore no correction shall be enter. ಆಮೇಲೆ ಇಪ್ಪತ್ತಾರರ ನಂತರ ಯಾವುದೇ ರೀತಿಯ ಒಂದು ಕರೆಕ್ಷನ್ ಸಲುವಾಗಿ ವಿಂಡೋ ಓಪನ್ ಮಾಡಲಾಗೋದಿಲ್ಲ. ಆದ ಕಾರಣಕ್ಕಾಗಿ ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ. ಬಹಳಷ್ಟು ಅಭ್ಯರ್ಥಿಗಳು ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ. ಕೆಲವೊಬ್ಬರಂತೂ ಸಿ ಇ ಟಿಯಲ್ಲಿ ಫೋಟೋ ಒಂದು ಪ್ಲೇಸಲ್ಲಿ ಥಂಬ್ ಅಪ್ಲೋಡ್ ಮಾಡಿದ್ದೀರಾ, ಸಿ ಇ ಟಿಯಲ್ಲಿ ಆ ರೀತಿ ತಪ್ಪು ಮಾಡಿದ್ದಾರೆ, ನೀಟಲ್ಲಿ ಕೂಡ ತಪ್ಪು ಮಾಡಿರ್ತೀರ. ಈ ಈ ಒಂದು ಮಾಹಿತಿ ಪ್ರಕಾರ ಸ್ವಲ್ಪ ಗಮನವಿಟ್ಟು ಎಲ್ಲವನ್ನು ಸರಿಯಾಗಿ ತಿಳಿದುಕೊಳ್ಳಿ. ನಾನು ನಿಮಗೆ ಪೂರ್ತಿ ಒಂದು ವಿಡಿಯೋ ಸ್ವಲ್ಪ ಲೆಂತಿ ಆದರೂ ಪರವಾಗಿಲ್ಲ, ಕ್ಲಿಯರಾಗಿ ಎಲ್ಲವನ್ನು ತಿಳಿಸಿದ್ದೀನಿ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಮತ್ತು ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಧನ್ಯವಾದಗಳು.